ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಬಾಬಾ ಅವರಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಏನು ಸಂದೇಶನ ಕೊಡ್ತಾ ಇದ್ದಾರೆ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮಗೆ ಇಲ್ಲಿ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ನಿಮಗೆ ಇವ್ರ ಕಡೆಯಿಂದ, ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ನಿಮ್ಗೆ ಏನೋ ಒಂದು ಸಂದೇಶನ ಕೊಡ್ತಾ ಇದ್ದಾರೆ, ಅದು ಏನು ಸಂದೇಶ ಇದೆ, ಅದನ್ನು ನೀವು ಸದ್ಯಕ್ಕೆ ಏನು ತಿಳ್ಕೊಳ್ಬೇಕಾಗಿದೆ, ಅರ್ಜೆಂಟ್ ಮೆಸೇಜ್ ನಿಮಗೆ ಬಾಬಾ ಅವರಿಂದ, ನಿಮ್ಮ ಗುರುಗಳಿಂದ, ರಾಘವೇಂದ್ರ ಸ್ವಾಮಿಗಳಿಂದ ಏನು ಸಿಗ್ತಾ ಇದೆ, ಅರ್ಜೆಂಟ್ ಮೆಸೇಜ್ ನಿಮಗೆ ಏನು ಕೊಡ್ತಾ ಇದ್ದಾರೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಇದು ನಂಬರ್ ಒನ್, ಇದು ನಂಬರ್ ಟೂ ಆಗಿರುತ್ತೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ನೀವು ತಗೊಳ್ಬೋದು. ನಂಬರ್ ಒನ್ಗೆ ಯಾವ ಗೈಡೆನ್ಸ್, ಯಾವ ಸಂದೇಶ ಸಿಗ್ತಾ ಇದೆ, ಇದು ನಂಬರ್ ಒನ್ ಆಗಿರುತ್ತೆ. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ ಅವರಿಗೆ ಯಾವ ರೀತಿ ಗೈಡೆನ್ಸ್, ಸಂದೇಶ ನೀವು ತಿಳ್ಕೊಳ್ಬೇಕಾಗಿರುವಂಥ ಒಂದು ವಿಷಯ ಆಗಿರ್ಬೋದು ಏನಿದೆ ಅಂತ ನೋಡೋಣ. ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿಕೊಂಡ ನಂತರ ನಿಮಗೆ ಯಾವುದನ್ನು ಚೂಸ್ ಮಾಡ್ಕೊಳ್ಬೇಕು ಅದನ್ನು ಚೂಸ್ ಮಾಡ್ಕೊಳ್ಳಿ. ದಯವಿಟ್ಟು ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರೇಯರ್ ಮಾಡಿಕೊಂಡು ಕಣ್ಮುಚ್ಚಿ ಪ್ರೇಯರ್ ಮಾಡಿ ಕೂಲಾಗಿ ನಿಮ್ಮ ಗುರುಗಳು ಏನು ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಏನು ಸಂದೇಶನ ಕೊಡ್ತಾ ಇದ್ದಾರೆ, ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು ಏನಿದೆ, ತಿಳ್ಕೊಳ್ಬೇಕಾಗಿರುವಂಥದ್ದು ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾರು ಚೂಸ್ ಮಾಡಿದ್ರಿ ನೀವು ದಯವಿಟ್ಟು ಒಂದಿಷ್ಟು ಬಾಬಾಗಳನ್ನ ನಂಬೇಡಿ. ಫುಲ್ ಬಾಬಾಸ್ಗಳು ನಿಮಗೆ ಕಾಣಿಸ್ತಾ ಇರ್ಬೋದು, ನೋಡ್ಬೋದು, ಮುಂದಿನ ದಿನಗಳಲ್ಲಿ ಬರ್ಬೋದು. ನಿಮಗೆ ಸುಳ್ಳು ಹೇಳ್ಕೊಂಡು ಏನೋ ಒಂದು ಗುರುಗಳ ರೀತಿಯಲ್ಲಿ ಬರ್ಬೋದು. ಯಾರು ಇಲ್ಲಿ ಬಂದು ನಿಮ್ಗೆ ಏನೋ ಹೇಳ್ತೀನಿ ಅಂತ ಇರ್ಬೋದು, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತ ಹೇಳ್ಬೋದು. ಅದು ತುಂಬ ಫಾಲ್ಸ್ ಆಗಿರುತ್ತೆ. ಯಾರನ್ನೂ ಕೂಡ ನೀವು ಗುರುಗಳ ರೀತಿಯಲ್ಲಿ ನೋಡಬೇಡಿ ದಯವಿಟ್ಟು. ಬಾಬಾಗಳು, ಗುರುಗಳು ಯಾರೇ ಇದ್ರೂ ಕೂಡ ಸುಳ್ಳು ಹೇಳ್ಕೊಂಡು ಬರ್ತಾರೆ, ಅವರನ್ನು ನಂಬೇಡಿ. ಮೋಸ ಮಾಡೋದ್ರಲ್ಲಿ ಇದ್ದಾರೆ. ದಯವಿಟ್ಟು ಅವರು ನಿಮ್ಮ ಬಗ್ಗೆ ಏನೇನು ಹೇಳುವಂಥ ಚಾನ್ಸಸ್ ಇದೆ ದಯವಿಟ್ಟು. ಮತ್ತು ಏನೋ ಒಂದು ಇಲ್ಲಿ ನಿಮ್ಮ ಎಂಡ್ ಆಗೋದ್ರಲ್ಲಿ ಇದೆ, ಏನೋ ಒಂದು ಎಂಡ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಬಾಬಾಗೆ ಗೊತ್ತಿದೆ ಅವರ ಹಣೆ ಬರವನ್ನು ಚೇಂಜ್ ಮಾಡುವಂಥದ್ದು ಬಾಬಾಗೆ ಮಾತ್ರ ಇದೆ. ಆರೋಗ್ಯ ಆಗಿರ್ಬೋದು ಮತ್ತು ಆಯುಷನ್ನು ಕೂಡ ಅವರು ಬಾಬಾ ಅವರವರು ಚೇಂಜ್ ಮಾಡುವಂಥದ್ದು ಕೆಪಾಸಿಟಿ ಅವ್ರ ಅವ್ರಿಗಿದೆ, ಆ ಗುರುಗಳಿಗೆ ಇದೆ. ದಯವಿಟ್ಟು ಆ ಗುರುಗಳನ್ನು ನಂಬಿ, ಬಾಬಾ ಅವರನ್ನು ನಂಬಿ. ಅವರು ನಿಮ್ಮ ಹಣೆ ಬರನ ಚೇಂಜ್ ಮಾಡ್ತಾರೆ. ಡೌಟ್ ಪಡೋದಕ್ಕೆ ಹೋಗಬೇಡಿ ಅಂತ ಕೂಡ ಇದೆ. ಯಾಕಂದರೆ ನಿಮಗೆ ಆಲ್ಮೋಸ್ಟ್ ತೊಂದರೆಗಳು ಇರ್ಬೋದು, ಒಂದು ನೆಗೆಟಿವಿಟಿ ಆಗಿರ್ಬೋದು. ಆ ನೆಗೆಟಿವಿಟಿಯಿಂದ ತುಂಬ ಸಮಸ್ಯೆಗಳನ್ನು ನೀವು ಎದುರಿಸಿರ್ಬೋದು. ಮತ್ತು ಇಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಕೂಡ ಇದೆ ಇಲ್ಲಿ ಅಂತ ಇದೆ. ಏನೋ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳಾಗಿರ್ಬೋದು, ಎಂಡ್ ಆಗಿರ್ಬೋದು, ದೂರ ಆಗಿರ್ಬೋದು, ಇದಕ್ಕೆ ಯಾರು ಕಾರಣ ಅನ್ನೋ ಒಂದು ಕನ್ಫ್ಯೂಷನ್ಸ್ ಕೂಡ ನಿಮಗೆ ಇರ್ಬೋದು. ಕೆಲವ್ರಿಗೆ ಇಲ್ಲಿ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಏನಿದೆ, ನಿಮ್ಮ ಸಮಸ್ಯೆಗಳೇನಿದೆ, ಯಾರು ನೀವು ಗುರುಗಳನ್ನು ನಂಬಿದ್ದೀರಾ, ಆ ಗುರುಗಳಿಂದ ಆ ಸಮಸ್ಯೆಗಳಿಂದ ಅರ್ಧದ ಮಟ್ಟಿಗೆ ಹೊರಗಡೆ ಬಂದಿದ್ದೀರಾ. ಹಾಗಾಗಿ ನಿಮ್ಮ ಸಮಸ್ಯೆಗಳ ನೆಗೆಟಿವಿಟಿ ಏನಿತ್ತೋ ಆಲ್ರೆಡಿ ನಿಮಗೆ ಅರ್ಧ ಕಂಪ್ಲೀಟ್ ಆಗಿದೆ. ಇವಾಗ ಪಾಸಿಟಿವ್ ಆಗಿ ಇರಬೇಕಾಗಿರುವಂಥದ್ದು ಬಾಬಾನ ನಂಬಿ, ಬಾಬಾ ಅವರ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ಒಂದು ಪಾಸಿಟಿವನ್ನು ತಗೊಳ್ಳಿ. ಕನ್ಫ್ಯೂಷನ್ಸ್ ಬೇಡ ನಿಮಗೆ. ಬಾಬಾ ಪವರ್ ಬಗ್ಗೆ ನಿಮಗೆ ಕನ್ಫ್ಯೂಷನ್ಸ್ ಬೇಡ. ನಿಮ್ಮ ಜೀವನನ ಆಲ್ರೆಡಿ ಅವರು ತುಂಬ ಸಮಸ್ಯೆಗಳಿಂದ ನಿಮ್ಮ ತುಂಬ ಸಮಸ್ಯೆಗಳಿಂದ ಪಾರು ಮಾಡಿದ್ದಾರೆ ಆಲ್ರೆಡಿ. ಮುಂದಿನ ದಿನಗಳಲ್ಲೂ ಕೂಡ ಪಾರು ಮಾಡ್ತಾರೆ. ನಿಮಗೆ ತುಂಬ ನೆಗೆಟಿವಿಟಿ ಆಗಿರೋದನ್ನು ತಡೆದಿರೋದೇ ನಿಮ್ಮ ಗುರುಗಳು. ನಿಮ್ಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಆಲ್ರೆಡಿ ನಿಮಗೆ ಏನೋ ಸಮಸ್ಯೆ ಆಗಿ ನೀವು ಆಲ್ರೆಡಿ ಇಲ್ಲಿ ಇರಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ಸ್ ಇತ್ತು. ಭೂಮಿ ಮೇಲೆ ನೀವು ಇಳ್ಕೊಳ್ಳುವಂಥ ಚಾನ್ಸಸ್ಸೇ ಇರಲಿಲ್ಲ. ಬಟ್ ಬಾಬಾ ಅವ್ರ ಕಡೆಯಿಂದ ನಿಮಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸು, ನಿಮಗೆ ಏನೋ ಸಮಸ್ಯೆಗಳ ಏನಾಗಿತ್ತು ಅದನ್ನು ಅರ್ಧ ಸಮಸ್ಯೆಗಳನ್ನು ದೂರ ಮಾಡಿದ್ದಾರೆ, ನೆಗೆಟಿವಿಟಿನ ದೂರ ಮಾಡಿದ್ದಾರೆ. ಹಾಗಾಗಿ ನೀವು ಡೌಟ್ ಪಡೋದಕ್ಕೆ ಹೋಗಬೇಡಿ. ನೀವು ಡೌಟ್ ಪಡ್ತಾ ಇದ್ದೀರಾ, ನಿಮ್ಮ ಗುರುಗಳಿಂದ ಆಗಿದೆಯಾ, ಏನು ನಿಮಗೆ ಎಲ್ಲೋ ಏನೋ ಮಾಡಕ್ಕೆ ಕೊಟ್ಟಿದ್ದಾರೆ ಅಲ್ಲಾಗಿದೆಯಾ, ಇಂಥ ಕನ್ಫ್ಯೂಷನ್ಸ್ ಇರ್ಬೋದು. ದಯವಿಟ್ಟು ಇಲ್ಲಿ ನೀವು ನಂಬಿರುವಂಥ ಗುರುಗಳಿಂದ ಆಗಿದೆ, ಡೌಟ್ ಪಡೋದಕ್ಕೆ ಹೋಗಬೇಡಿ. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ ನೋಡೋಣ. Thank you. Number two ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಮೈಂಡನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗಿದೆ. ನಿಮ್ಮ ಮೈಂಡ್ ಕಂಟ್ರೋಲಲ್ಲಿ ಇಲ್ಲ, ಎಲ್ಲಿ ಬೇಕಲ್ಲಿ ಓಡ್ತಾ ಇದೆ. ಅಂದರೆ ರಿಲ್ಯಾಕ್ಸ್ ಇಲ್ಲ ನಿಮಗೆ. ಕೆಲ್ ಅಂದರೆ ಕೆಲಸದ ಒತ್ತಡ ಜಾಸ್ತಿ ಇರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ನಿಮ್ಮ ಸಮಸ್ಯೆಗಳಿರ್ಬೋದು. ಇದರಿಂದ ನಿಮ್ಮ ಮೈಂಡು ಫುಲ್ ಸ್ಟಕ್ ಎನರ್ಜಿಲಿದೆ. ನಿಮ್ಮ ಕಂಟ್ರೋಲ್ಗೆ ನೀವು ತಗೊಳ್ಬೇಕಾಗಿದೆ ಅಂತ ಬಾಬಾ ಅವ್ರ ಕಡೆಯಿಂದ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಇಲ್ಲಿ ಮೇಯ್ನ್ ಏನು ಅಂತ ಅಂದರೆ ನಿಮ್ಮ ಈಗೋ, ನಿಮ್ಮ ಈಗೋನ ತೆಗೆದಾಕಿ ನಿಮ್ಮ ಲೈಫಿಗೆ let go of your ego, let go ಮಾಡಿ. ಆ ಈಗೋನ ತೆಗೆದು ಹಾಕಿದ್ರಿ, ನಿಮ್ಮ ಸ್ಪಿರಿಚುಲಿ ಕಡೆ ಗಮನನ ಕೊಡಿ. ಮತ್ತು ಬಾಬಾ ಅವರು ಎಲ್ಲ ಕಡೆ ಇರ್ತಾರೆ. ನಿಮಗೆ ಕನ್ಫ್ಯೂಷನ್ಸ್ ಇರ್ಬೋದು, ನಿಮ್ಮ ಈಗೋದಿಂದ ಏನಾಗುತ್ತೋ, ನಂಬಿಕೆಗಳು ಇಲ್ಲ ನಿಮ್ಗೆ ಆಲ್ಮೋಸ್ಟ್. ನಿಮ್ಮ ಅಂದರೆ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋದ್ರಿಂದ ನಿಮಗೆ ಆಲ್ಮೋಸ್ಟ್ ಒಂದಿಷ್ಟು ಕನ್ಫ್ಯೂಷನ್ಸ್ ಇರ್ಬೋದು. ಹಾಗಾಗಿ ಇಲ್ಲಿ ಸೊಲ್ಯೂಷನ್ ಕೂಡ ಇದೆ. ಅಂದರೆ ಬಾಬಾ ಎಲ್ಲ ಮುಖಾಂತರನೂ ಕೂಡ ಯಾವುದೇ ಜಾಗದಲ್ಲಿ ಎಲ್ಲದರಲ್ಲೂ ಕೂಡ ನೀವು ನಂಬಿರುವಂಥ ಗುರುಗಳಿದ್ದಾರೆ. ನೀವು ಅಂದ್ಕೊಂಡಿರುವಂಥ ಏನಿದೆ ಎಲ್ಲ ಕಡೆ ಗುರುಗಳಿದ್ದಾರೆ, ಬಾಬಾ ಇದ್ದಾರೆ. ಹಾಗಾಗಿ ನೀವು ಇಲ್ಲಿ ನಿಮ್ಮ ಮೈಂಡನ್ನು ಎಲ್ಲಿ ಬೇಕಾದರೂ ಕೂತ್ಕೊಂಡು ಪ್ರಾರ್ಥನೆನ ಮಾಡ್ಕೊಳ್ಬೋದು ನೀವು, ಆಯಿತಾ? ಅಂದರೆ ನೀವು ಅಂದ್ಕೊಳ್ಬೇಕಾಗಿರೋದು ಇಷ್ಟೇ, ನೀವು ಇಲ್ಲಿ ನಿಮ್ಮನ್ನೇ ನೀವು ಇಲ್ಲಿ ದೇವರು ಅಂದ್ಕೊಂಡಿದ್ದೀರ. ಆ್ಯಕ್ಚುಲಿ ಅದು ನಿಜ ಆಗಿದ್ರೂ ಕೂಡ ಹಾರ್ಟ್ಲಿ ಮೈಂಡ್ಲಿ ನೀವು ಅದನ್ನು ಒಪ್ಕೊಳ್ಬೇಕು. ಯಾಕಂದರೆ ನಿಮ್ಗೆ ಇಲ್ಲಿ ಈಗೋ ಜಾಸ್ತಿ ಆಗಿರೋದ್ರಿಂದ ಸ್ಪಿರಿಚುವಲಿ ಕಡೆ ಗಮನ ಇಲ್ಲ. ಅಂದರೆ ನಾನು ಏನು ಅಂದ್ಕೊಂಡ್ರು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. ಆ ಆ ಕಾನ್ಫಿಡೆಂಟಿಂದ ನಿಮ್ಮ ಮೈಂಡ್ಗೆ ಒಂದು ಕಂಟ್ರೋಲ್ ಸಿಗ್ತಾ ಇಲ್ಲ. ನೀವು ಅಂದ್ಕೊಂಡಿದ್ದೆ ಸರಿ ಅನ್ನೋ ರೀತಿಯಲ್ಲಿ ನೀವು ಇರ್ಬೋದು. ಅದನ್ನು ದಯವಿಟ್ಟು ತೆಗೆದು ಹಾಕಿ. ಯಾಕೆ ಅಂದರೆ ನೀವು ಅಂದ್ಕೊಳ್ಳೋದು ಬೇರೆ ಇರುತ್ತೆ, ಆಗೋದೇ ಬೇರೆ ಇರುತ್ತೆ. ಹಾಗಾಗಿ ಒಂದು ಒಂದು ಸ್ವಲ್ಪ ಸ್ಪಿರಿಚುವಲಿ ಪಾತ್ ಕಡೆ ಗಮನ ಕೊಟ್ರಿ ಅಂದರೆ ನಿಮ್ಮ ಈಗೋ ನಿಮ್ಮ ಈಗೋ ಕಟ್ಟಾದರೆ ನಿಮಗೆ ತುಂಬ ಸಕ್ಸಸ್ ಇದೆ ಇಲ್ಲಿ, ತುಂಬ ನಿಮಗೆ ಒಳ್ಳೆ ಒಳ್ಳೆ ದಾರಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಈಗೋನೇ ನಿಮಗೆ ಇಲ್ಲಿ ಅಡ್ಡ ಆಗಿರೋದ್ರಿಂದ ಒಂದಿಷ್ಟು ನಿಮ್ಮ ಕಂಟ್ರೋಲ್ಗೆ ನೀವು ಬರಬೇಕಾಗಿದೆ, ನಿಮಗೆ ನೀವು ಬರಬೇಕಾಗಿರುವಂಥದ್ದು. ನಿಮ್ಮ ಮೈಂಡನ್ನು, ನಿಮ್ಮ ಮನಸ್ಸನ್ನು ದೇವರಿಗೆ ಸಮರ್ಪಣೆ ಮಾಡ್ಕೊಳ್ಳಿ, ಮೆಡಿಟೇಷನ್ನ ಮಾಡ್ಕೊಳ್ಳಿ. ಹಣೆಗೆ ಬಿಂದಿ ಇಡೋದ್ರಿಂದ ಆಗಿರ್ಬೋದು ಒಂದು ಪವರ್ ನಿಮಗೆ ಸಿಗುತ್ತೆ. ಅಂದರೆ ನಿಮ್ಮನ್ನು ನೀವು ಕಂಟ್ರೋಲಾಗಿ ಕನೆಕ್ಟ್ ಆಗೋದಕ್ಕೆ ದೇವರನ್ನ ಕನೆಕ್ಟ್ ಆಗಿರ್ಬೋದು. ಏನು ನಿಮಗೆ ಆ ಈಗೋ ಅನ್ನೋದು ತೆಗೆದು ಹಾಕುತ್ತೆ ನಿಮ್ಮನ್ನು. ಅಂದರೆ ಒಂದು ದೇವ್ರ ಕಡೆ ಆಗಿರ್ಬೋದು, ನೀವೇನು ಮಾಡ್ತೀರಾ ಅದು ಅದ್ರ ಕಡೆ ಫೋಕಸ್ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ದೇವರನ್ನ ಪ್ರಾರ್ಥನೆ ಮಾಡ್ತಾ ಹೋದಷ್ಟು ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ಯೋಚನೆಗಳಾಗಿರ್ಬೋದು, ಅದೆಲ್ಲವೂ ಕೂಡ ನಿಮಗೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನಿಮಗೆ ಸೊಲ್ಯೂಷನ್ಗಳು ಸಿಗ್ತಾ ಹೋಗುತ್ತೆ. ಎಲ್ಲಿ ಬೇಕಾದರೂ ಕೂಡ ನೀವು ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು ಅಂತ ಕೂಡ ಇಲ್ಲಿ ಇದೆ. ಎಲ್ಲ ಕಡೆ ಭಗವಂತ ಇದ್ದೇ ಇರ್ತಾನೆ. ನೀವು ಎಲ್ಲಿ ಯಾವ ಜಾಗದಲ್ಲಾದರೂ ಕೂತು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಆ ಭಗವಂತ ನಿಮಗೆ ಬರ್ತಾರೆ, ಸಿಗ್ತಾರೆ, ಸಹಾಯನ ಮಾಡ್ತಾರೆ ಅಂತ ಕೂಡ ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವ್ರಿಗೆ ಒಂದು ಸಂದೇಶ ಇರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.